ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಯಾವುದೋ ಒಬ್ಬ ಮನುಷ್ಯ ಧ್ಯಾನಾಭ್ಯಾಸ ಆಗಿರ್ಬೋದು, ಭಕ್ತಿ ಆಗಿರ್ಬೋದು, ಕುಂಡಲಿನಿ ಶಕ್ತಿ ಜಾಗೃತಿಗಾಗಿರ್ಬೋದು, ಆಚರಣೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ದೇಹದಲ್ಲಿನ ಏನು ಆತ್ಮಗಳ ಸಮಸ್ಯೆ ಆಗಿರ್ಬೋದು, ಪೂರ್ವಜನ್ಮದ ಸಮಸ್ಯೆಗಳಾಗಿರ್ಬೋದು, ಅವೆಲ್ಲ ಕೂಡ ಕ್ಲೀನ್ ಆಗ್ತಾ, ಅಂದರೆ ಬಾಡಿ ಕ್ಲೀನ್ ಆಗುತ್ತೆ, ಶುದ್ಧ ಆಗುತ್ತೆ ದೇಹ. ಇಂತಹ ಸಂದರ್ಭದಲ್ಲಿ ಪೂರ್ವಜನ್ಮದ ಆತ್ಮ ಅಥವಾ ಈ ಜನ್ಮದಲ್ಲಿ ತಂತ್ರಮಂತ್ರದ ಕಾರಣದಿಂದಾನೋ, ಹಾಗೆ ಫಾಲ್ತು ಬಂದು ಸೇರ್ಕೊಂಡಿರೋದೋನೋ, ಅಥವಾ ಯಾವುದೋ ಒಂದು ಕಾರಣದ ಆತ್ಮ, ಈಗ ಮನೆಯಲ್ಲಿ ಹಿರಿಯರು ಸತ್ತೋಗಿದ್ರೆ ಅವರೇ ದೇಹದಲ್ಲಿ ಸೇರ್ಕೊಂಡಿರ್ತಾರೆ ಮನುಷ್ಯನಿಗೆ, ಅಂತಹ ಯಾವುದೋ ಒಂದು ಆತ್ಮ ಈ ರೀತಿಯಾಗಿದ್ದಂತಹ ಸಂದರ್ಭದಲ್ಲಿ ಅದು ಈ ಜನ್ಮದ ಸಮಸ್ಯೆ ಅಥವಾ ಪೂರ್ವಜನ್ಮದ ಸಮಸ್ಯೆ, ಈ ಸಮಸ್ಯೆ ನಿವಾರಣೆ ಆಗ್ತಾ ಇದೆ ಅಥವಾ ಆತ್ಮಗಳ ಸಮಸ್ಯೆ ಏನಿದೆ ಅದು ಯಾವುದು ಅಂತ ತಿಳ್ಕೊಬೇಕು ಅಂದರೆ ಮನುಷ್ಯ ಏನು ಮಾಡಬೇಕು, ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಈಗ ನಿಮ್ಗೆ ಗೊತ್ತಿರುವ ಹಾಗೆ ಈ ಜನ್ಮದ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಯಾರು ನಿರಂತರ ಪ್ರಯತ್ನವನ್ನು ಮಾಡ್ತಾರೆ, ಅದು ದೋಷ ಇತ್ಯಾದಿಗಳಿದ್ದಂಥ ಪಕ್ಷದಲ್ಲಿ, ಜಾತಕ ದೋಷಗಳು ಇದ್ದಂಥ ಪಕ್ಷದಲ್ಲಿ, ಅದು ಪೂರ್ವಜನ್ಮದಿಂದ ಬಂದಿರತಕ್ಕಂತಹ ದೋಷಗಳಾಗಿದ್ದಲ್ಲಿ ಅದಕ್ಕೆ ಸಂಬಂಧಪಟ್ಟಂತೆ ಏನು ಪೂಜೆ ಕೈಂಕರ್ಯಗಳನ್ನು ಮಾಡ್ತಾರೆ. ಈಗ ಪಿತೃದೋಷ ಇದ್ದಂಥ ಪಕ್ಷದಲ್ಲಿ ಹಿರಿಯರಿಗೆ ಸಂಬಂಧಪಟ್ಟಂಥ ಆಚರಣೆ, ಅಥವಾ ಕಾಳಸರ್ಪ ದೋಷ ಇತ್ಯಾದಿ ದೋಷಗಳಿದ್ದರೆ ಆ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿ ಪೂಜೆ ಕೈಂಕರ್ಯಗಳನ್ನು ಮಾಡಿಸ್ತಕ್ಕಂಥದ್ದು, ಹಾಗೆ ನಂತರದಲ್ಲಿ ಕುಜದೋಷ ಇತ್ಯಾದಿ ಇದ್ದಂತಹ ಪಕ್ಷದಲ್ಲಿ ಅದಕ್ಕೆ ಸಂಬಂಧಪಟ್ಟಂಥ ಆಚರಣೆ ಪೂಜೆಯನ್ನು ಮಾಡಿಸ್ತಕ್ಕಂಥದ್ದು, ಅಥವಾ ಬೇರೆ ಬೇರೆ ದೋಷಗಳು, ಯೋಗಗಳು, ದೋಷಗಳು ಇತ್ಯಾದಿಗಳೇನು ಬರ್ತಾವೆ, ಕುಂಡಲಿನಿ ದೋಷಗಳು ಏನು ಬರ್ತಾವೆ, ಅಲ್ಲಿ ಉಂಟಾಗಿರ್ತಕ್ಕಂತಹ ದೋಷಗಳಿಗೆ ಸಂಬಂಧಪಟ್ಟಂತೆ ಮನುಷ್ಯ ನಿರಂತರ ಪೂಜೆ ಕೈಂಕರ್ಯಗಳನ್ನು ಮಾಡ್ತಾ ಇರ್ತಾರೆ ಅಥವಾ ಪರಿಹಾರಗಳನ್ನು ಕೂಡ ಮಾಡಿಸ್ತಾ ಇರ್ತಾರೆ. ಈ ಸಂಬಂಧ ಏನಾಗುತ್ತೆ, ಆ ಸಂದರ್ಭದಲ್ಲಿ ಮನುಷ್ಯ ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ ಅಲ್ಲದೆ ಬದಲಿಗೆ ಜಾತಕ ದೋಷಗಳು, ಜೀವನದ ದೋಷಗಳೇನು ಬಂದಿರುತ್ತೆ, ಆ ದೋಷಗಳ ನಿವಾರಣೆಗೆ ಪರಿಹಾರ ಮಾಡಿಸಿದಂತಹ ಪಕ್ಷದಲ್ಲಿ ಆ ಪರಿಹಾರಗಳು ಆಗ್ತಾ ಇರ್ತಾವೆ. ಇಂದಿನ ಜನ್ಮದಾಗಿದ್ದರೆ ಆ ಒಂದು ಕಾರಣಕ್ಕೆ ಇಲ್ಲಿ ದೋಷಾದಿಗಳು ಉತ್ಪನ್ನ ಆಗಿ ಅದರಿಂದ ಆತ್ಮದ ಹಾವಳಿಗಳಾಗಿದ್ದರೆ ಆ ಆತ್ಮದ ಹಾವಳಿ ನಿವಾರಣೆ ಆಗುತ್ತೆ. ಈಗ ಉದಾಹರಣೆಗೆ ಒಬ್ಬ ಮನುಷ್ಯನಿಗೆ ಒಂದು ಕಾಯಿಲೆ ಇರುತ್ತೆ, ಆ ಕಾಯಿಲೆ ಗುಣಮುಖವಾಗುತ್ತೆ, ಮತ್ತು ಮನುಷ್ಯನಿಗೆ ಇನ್ನೊಂದು ಕಾಯಿಲೆ ಪ್ರಾರಂಭ ಆಗುತ್ತೆ. ಈ ಸಂದರ್ಭಕ್ಕೆ ನೀವು ಗಮನಿಸಿದಂತಹ ಪಕ್ಷದಲ್ಲಿ ಆತ್ಮಗಳ ಸಮಸ್ಯೆ ಅಲ್ಲಿ ಆ ರೀತಿಯಾಗಿ ಇರ್ತಕ್ಕಂಥದ್ದು ಇರುತ್ತೆ. ಇಲ್ಲದಿದ್ದರೆ ದೇಹ ಅಷ್ಟು ಸಕ್ಷಮ ಮತ್ತು ಸದೃಢವಾಗಿದೆ, ಈ ಔಷಧಿ ಮಾತ್ರೆ ಇತ್ಯಾದಿ ಏನಿದ್ದಾವೆ ಅವನ್ನು ತೆಗೆದುಕೊಂಡಂಥ ಪಕ್ಷದಲ್ಲಿ ಅದು ಗುಣಮುಖವಾಗುತ್ತೆ. ಈಗ ದೇಹಕ್ಕೆ ಬಾಧೆ ಕೊಡ್ತಕ್ಕಂಥದ್ದು ಇದ್ದಂಥ ಸಂದರ್ಭದಲ್ಲಿ, ಅನ್ಯ ಆತ್ಮಗಳ ಹಾವಳಿ ಇದ್ದಂಥ ಸಂದರ್ಭದಲ್ಲಿ ಮಾತ್ರ ಆಗ ದೇಹದಲ್ಲಿ ಒಂದು ರೋಗ ಮುಕ್ತಾಯ ಆದರೆ ಮತ್ತೊಂದು ರೋಗ ಪ್ರಾರಂಭ ಆಗ್ತಕ್ಕಂಥದ್ದು ಅಥವಾ ನೋವು ಬಾಧೆಗಳು ಪ್ರಾರಂಭ ಆಗ್ತಕ್ಕಂಥದ್ದು. ಹೀಗಿದ್ದಾಗ ದೋಷ ಇತ್ಯಾದಿಗಳು ಏನಿದೆ ಅದು ಮುಕ್ತಾಯ ಆಗುತ್ತೆ ಪೂಜೆ ಕೈಂಕರ್ಯಗಳಿಂದ. ಆದರೆ ಯಾವುದೇ ರೀತಿಯಾದಂಥ ದೇಹದಲ್ಲಿ ರೋಗ ರುಜಿನಗಳು ಹೋಗೋದಿಲ್ಲ ಅಥವಾ ಏನಾದರೂ ನೋವು ಬಾಧೆಗಳು ಹೋಗೋದಿಲ್ಲ. ಈ ಸಂದರ್ಭದಲ್ಲಿ ಎಷ್ಟೋ ಜನ ಪೂಜೆ ಕೈಂಕರ್ಯಗಳನ್ನು ಮಾಡಿಸಿದ ನಂತರ ನಮಗೆ ಯಾವುದೇ ಕಾರಣಕ್ಕೂ ರಿಲೀಫ್ ಆಗಲಿಲ್ಲ, ಅವರು ಪೂಜೆ ಸರಿ ಮಾಡಿಕೊಡ್ಲಿಲ್ಲ, ಅಥವಾ ಈ ನಾವೇನು ಪೂಜೆ ಮಾಡಿಸಿದ್ವಿ ಅದಕ್ಕೆ ಫಲ ಸಿಗಲಿಲ್ಲ, ಏ ದೇವರಿಲ್ಲ, ಆ ದೇವರೆದುರಿಗೆ ಆ ಥರ ಪೂಜೆಯನ್ನು ನಾವು ಮಾಡಿಸಿದ್ವಿ, ಹಾಂ ಅದು ಇದ್ದಿದ್ರೆ ಆ ಥರ ಪರಿಹಾರ ಆಗಬೇಕಾಗಿತ್ತಲ್ವ, ಇದೇ ರೀತಿಯಾಗಿ ಸಮಸ್ಯೆ ಮುಂದುವರಿತಾ ಇದೆ, ಹಾಗೆ ಹೀಗೆ ಎಂಬತಕ್ಕಂಥ ಮಾತನ್ನು ನಾವು ಕೇಳ್ತೇವೆ. ಇದು ಪೂರ್ವಜನ್ಮದಿಂದ ಬಂದಿರತಕ್ಕಂತಹ ಯಾವ ದೋಷಾದಿಗಳು ಲೆಕ್ಕಾಚಾರಕ್ಕಿದ್ವು ಅಂತಹ ಸಂದರ್ಭದಲ್ಲಿ ಆ ಗ್ರಹಗತಿಗಳು ನಿಮ್ಮ ಜಾತಕದಲ್ಲಿ ಪ್ರವೇಶವಾಗಿ ಆ ಸಂದರ್ಭದಲ್ಲಿ ಸಾಡೆ ಸಾತಿ ಆಗಿರ್ಬೋದು, ಪಂಚಮ ಶನಿ ಆಗಿರ್ಬೋದು, ಅಷ್ಟಮ ಶನಿ ಆಗಿರ್ಬೋದು, ಅಥವಾ ಬೇರೆ ಬೇರೆ ನಿಮಗೆ ಗ್ರಹಗತಿಗಳ ಕ್ರೂರ ದೃಷ್ಟಿ ಇರ್ಬೋದು, ವಕ್ರ ದೃಷ್ಟಿ ಇರ್ಬೋದು, ಆ ಸ್ಥಾನದಲ್ಲಿ ಅವರು ಶುಭವಾಗಿಲ್ಲದೆ ಇರ್ಬೋದು, ಅಶುಭವಾಗಿ ಇರ್ತಕ್ಕಂತಹ ಗ್ರಹಗಳ ಸ್ಥಾನಮಾನ ಇತ್ಯಾದಿ ಎಲ್ಲ ಬಂದಿರುತ್ತೆ. ಆ ಗೋಚರ ನಿಮ್ಮ ಪಾಲಿಗೆ ಅಷ್ಟು ಸರಿಯಾಗಿರೋದಿಲ್ಲ, ಹಾನಿಕಾರಕವಾಗಿರುತ್ತೆ. ಇಂಥದ್ದೆಲ್ಲ ಇದ್ದಂಥ ಸಂದರ್ಭದಲ್ಲಿ ಏನಾಗುತ್ತೆ, ಆ ತತ್ಕ್ಷಣದಲ್ಲಿ ಯಾರು ತಂತ್ರ ಮಂತ್ರ ಇತ್ಯಾದಿ ಇಂಥದ್ದೆಲ್ಲ ಮಾಡಿರ್ತಾರೆ. ಜಾತಕ ಪರಿಶೀಲನೆ ಇತ್ಯಾದಿ ಮಾಡಿ ಮನುಷ್ಯನಿಗೆ ಈಗಿನ ಸ್ಥಿತಿಗತಿ, ಗ್ರಹಗಳ ಬಲ, ದೈವಬಲ ಹೇಗಿದೆ ಇದನ್ನೆಲ್ಲ ಕೂಡ ನೋಡ್ತಾರೆ, ನೋಡಿಯೇ ಅಂತ ಕಾರ್ಯ ಮಾಡಿರ್ತಾರೆ. ಹೀಗಿದ್ದಂತಹ ಸಂದರ್ಭದಲ್ಲಿ ಅಂಥ ಸಮಸ್ಯೆ ನಿವಾರಣೆ ಆಗ್ತಾವೆ. ಇಲ್ಲಿ ತಿಳಿಯಿರಿ, ಒಂದು ರೋಗ ರುಜಿನಿ ಇತ್ಯಾದಿ ಸಮಸ್ಯೆಗಳೇನಿರ್ತಾವೆ ಅವು ಏನು ನಿವಾರಣೆ ಆಗ್ತಾವೆ, ಅವು ನೀವು ಪೂಜೆ ಮಾಡಿಸುವ ಕಾರಣದಿಂದ ನಿವಾರಣೆ ಆಗೋದು. ಯಾವಾಗ ನೀವು ಪೂಜೆ ಕಾರ್ಯವನ್ನು ಮಾಡಿಸ್ತೀರಾ ಅಂಥ ಸಂದರ್ಭದಲ್ಲಿ ಆತ್ಮಗಳ ಹಾವಳಿ, ಈ ಜಾತಕದಲ್ಲಿ ಇರ್ತಕ್ಕಂಥ ದೋಷಗಳು ಮತ್ತು ಪೂರ್ವಜನ್ಮದಿಂದ ಬಂದಿರತಕ್ಕಂತಹ ದೋಷಗಳೇನಿರ್ತಾವೆ ಅದು ಈ ಜನ್ಮದಲ್ಲಿ ನಡ್ತಕ್ಕಂಥವು. ಆ ಕಾರಣದಿಂದ ತಂತ್ರಮಂತ್ರ ಬಾಧೆಗಳಾಗಿದ್ದರೆ, ಇದೇ ಜನ್ಮದಲ್ಲಿ ಯಾವುದೋ ಒಂದು ಕಾರಣಕ್ಕೆ ತಾಂತ್ರಿಕ ಕಾರ್ಯಗಳಾಗಿದ್ದರೆ, ಫಾಲ್ತು ಆತ್ಮಗಳು ಸೇರಿದರೆ ಅವೆಲ್ಲ ಕೂಡ ನಿವಾರಣೆ ಆಗ್ತಾ ಬರ್ತಾ, ಅಂದರೆ ನಿವಾರಣೆ ಆಗ್ತಾವೆ. ನೀವು ಸರಿಯಾದ ಕ್ರಮಬದ್ಧವಾದಂತಹ ಪೂಜೆ ಕೈಂಕರ್ಯಗಳನ್ನು ಮಾಡಿಸಿದ್ದರೆ ಭಗವಂತನ ಕೃಪೆ ಅವಶ್ಯವಾಗಿ ಲಭ್ಯವಾಗಿರುತ್ತೆ. ಎಷ್ಟು ಜನ ಕರೆ ಮಾಡಿ ಹೇಳ್ತಾರೆ, ನಾವು ಪ್ರತ್ಯಂಗಿರ ಹೋಮ ಮಾಡಿಸಿದ್ವಿ, ಸುದರ್ಶನ ಹೋಮ ಮಾಡಿಸಿದ್ವಿ, ಆದರೂ ಕೂಡ ಸಮಸ್ಯೆಗಳು ಬಗೆಹರಿದಿಲ್ಲ, ಅಥವಾ ಪಿತೃಗಳಿಗೆ ಸಂಬಂಧಪಟ್ಟಂತೆ ಪಿಂಡ ಪ್ರದಾನ ಮಾಡಿಸಿದ್ವಿ, ಅಥವಾ ನಾರಾಯಣ ಬಲಿ ಮಾಡಿಸಿದ್ವಿ, ಗೋಕರ್ಣಕ್ಕೂ ಕೂಡ ಹೋಗಿ ಬಂದ್ವಿ, ಆದರೂ ಕೂಡ ನಮ್ಮ ಸಮಸ್ಯೆಗಳು ನಿವಾರಣೆ ಆಗಿಲ್ಲ, ವ್ಯಾಪಾರಗಳೆಲ್ಲ ಚೆನ್ನಾಗಾಗ್ತಾ ಇಲ್ಲ, ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾರೆ. ಸಾಕಷ್ಟು ನಾವು ಪರಿಹಾರ ಮಾಡಿಸಿದ್ವಿ, ಬೇರೆ ಬೇರೆ ಪೂಜೆ ಇತ್ಯಾದಿ ಎಲ್ಲ ಮಾಡಿಸಿದ್ವಿ, ನವಗ್ರಹ ಶಾಂತಿ ಏನೇನು ಮಾಡಿಸಿದ್ವಿ, ಧಾರ್ಮಿಕ ಆಚರಣೆಗಳನ್ನು ಮಾಡಿಸಿದ್ವಿ ಅಂತ ಹೇಳ್ತಾರೆ. ಆದರೆ ನಮಗೆ ಪರಿಹಾರ ಆಗಿಲ್ಲ, ನಾವು ಇಷ್ಟು ಸಾರಿ ಮಾಡಿಸಿದ್ರೆ. ಇಲ್ಲಿ ಗಮನಿಸಿ, ಯಾವುದೇ ಪೂಜೆ ಕೈಂಕರ್ಯಗಳು ಕೂಡ ವ್ಯರ್ಥ ಆಗಿ ಹೋಗೋದಿಲ್ಲ. ಆ ಪೂಜೆ ಕೈಂಕರ್ಯಗಳ ಫಲ ಲಭ್ಯ ಆಗಿರುತ್ತೆ. ಇಲ್ಲಿ ಎರಡು ಅಂಶಗಳನ್ನು ಗಮನಿಸಬೇಕು. ಯಾವ ಎರಡು ಅಂಶಗಳು? ಈ ಎರಡು ಅಂಶಗಳ ಸ ಗಮನ ಗಮನ ಹರಿಸ್ಬೇಕಾದಂಥ ವಿಷಯಗಳಲ್ಲಿ ಒಂದು, ಈ ಜನ್ಮದಲ್ಲಿ ಉತ್ಪನ್ನವಾಗಿರ್ತಕ್ಕಂತಹ ಸಮಸ್ಯೆಗಳು ಕ್ಷಿಪ್ರಗತಿಯಲ್ಲಿ ನಿವಾರಣೆ ಆಗ್ತವೆ. ಈ ಜನ್ಮದಲ್ಲಿ ಉತ್ಪನ್ನ ಆಗಿರ್ತಕ್ಕಂತಹ ತೊಂದರೆಗಳು, ತೊಡಕುಗಳು, ಅದು ಆತ್ಮದಿಂದ ಆಗಿರ್ಬೋದು, ಮನುಷ್ಯನಿಂದ ಆಗಿರ್ಬೋದು, ಬೇರೆಯವರಿಂದ ಆಗಿರ್ಬೋದು. ಆದರೆ ನೀವು ಪೂರ್ವಜನ್ಮದಲ್ಲಿ ಲೆಕ್ಕಾಚಾರದ ತಂದಿರತಕ್ಕಂಥದ್ದಕ್ಕೆ ಅದಕ್ಕೆ ಪದೇ ಪದೇ ನಿಮ್ಮ ದೋಷ ಇತ್ಯಾದಿಗಳೆಷ್ಟಿರುತ್ತೆ ಅದಕ್ಕೆ ಸಂಬಂಧಪಟ್ಟಂತೆ ವಿಶೇಷವಾಗಿ ಕಾರ್ಯಗಳನ್ನು ಮಾಡಿಸ್ಬೇಕು, ಪೂಜೆ ಕೈಂಕರ್ಯಗಳನ್ನು ನೀವು ಮಾಡಿಸ್ಬೇಕು. ಅದಕ್ಕೆ ಸಂಬಂಧಪಟ್ಟಂತೆ ಅವಶ್ಯವಾಗಿ ನಿಮ್ಮ ಪೂಜೆ ಯಾವ ರೀತಿಯಾಗಿದ್ದಂತಹ ಪಕ್ಷದಲ್ಲೂ ಆಚಾರ್ಯರಿಗೆ ಗೊತ್ತಿದ್ದರೆ ನಮಗೆ ಸರಿಯಾದ ರೀತಿಯಾಗಿ ಆಗಮಶಾಸ್ತ್ರದ ಪ್ರಕಾರ ಪೂಜೆ ಕೈಂಕರ್ಯಗಳನ್ನು ನಮಗೆ ಮಾಡ್ಲಿಕ್ಕೆ ಬರ್ತಾ ಇಲ್ಲ, ಇದರಲ್ಲಿ ಏನೇ ಲೋಪದೋಷಗಳ ಆಗಿದ್ರೂ ಅದನ್ನು ಮನ್ನಿಸಿ ಅಂತ ಕೇಳ್ಕೊಂಡು ಪೂಜೆ ಮಾಡಿದ್ರೆ ಅದು ಸರಿ ಹೋಗುತ್ತೆ, ಸಕಾರಾತ್ಮಕವಾಗಿರುತ್ತೆ. ಹಾಗಾಗಿ ಅಂಥ ಸಂದರ್ಭದಲ್ಲಿ ಪೂಜೆ ಫಲ ಅವಶ್ಯವಾಗಿ ಲಭ್ಯ ಆಗುತ್ತೆ, ಭಗವಂತನ ಕೃಪೆ ಪ್ರಾಪ್ತಿಯಾಗುತ್ತೆ, ದೋಷಗಳು ನಿವಾರಣೆ ಆಗ್ತವೆ, ಹಾಗೆ ಆತ್ಮಗಳ ಸಮಸ್ಯೆ ಕೂಡ ನಿವಾರಣೆ ಆಗ್ತವೆ. ಆದರೆ ಉಳಿದಿದ್ದರೆ, ಈಗ ಇಲ್ಲಿ ಗಮನಿಸಿ, ನೀವು ಪೂಜೆ ಕೈಂಕರ್ಯಗಳನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸಮಸ್ಯೆಗಳು ನಿವಾರಣೆಯಾಗಿ ಆ ಸಮಸ್ಯೆಗಳು ಉಳಿದಿದ್ದರೆ, ಈಗ ಅದಕ್ಕೆ ಸಂಬಂಧಪಟ್ಟಂತೆ ಧ್ಯಾನ ಮಾಡ್ತಕ್ಕಂಥವ್ರು, ಭಕ್ತಿ ಆಚರಣೆ ಮಾಡ್ತಕ್ಕಂಥವ್ರು, ಕುಂಡಲಿ ಶಕ್ತಿ ಜಾಗೃತಿ ಮಾಡ್ಕೊಳ್ತಕ್ಕಂಥವ್ರು ಇದ್ದಂಥ ಸಂದರ್ಭದಲ್ಲಿ ಏನಾಗುತ್ತೆ, ನೀವು ಒಂದು ಜನ್ಮದ ಪ್ರಾರಂಭದ ಕರ್ಮಗಳು ಏನಿರ್ತಾವೆ, ಎರಡು ಮೂರು ಜನ್ಮದ್ದು ಏನು ತಂದಿರ್ತೀರಿ, ಈ ಜನ್ಮದ ಆಯಸ್ಸಿಗನುಗುಣವಾಗಿ ನಾನು ಇಷ್ಟು ತಪ್ಪುಗಳು ಅಥವಾ ಇಷ್ಟು ಸಮಸ್ಯೆಗಳೇನಿದ್ದು ಅದನ್ನು ಸುಧಾರಣೆ ಮಾಡ್ಕೋತೇನೆ, ಪಶ್ಚಾತ್ತಾಪ ಮಾಡ್ಕೋತೇನೆ, ಪರಿಹಾರವನ್ನು ಮಾಡ್ಕೋತೇನೆ ಅಂತ ಹೇಳಿಬಿಟ್ಟು ನೀವು ತಂದಿರ್ತೀರ. ಒಂದು ಎರಡು ಮೂರು ಜನ್ಮದಿರ್ಬೋದು, ಒಂದು ಒಂದು ಮೂರು ಜನ್ಮದ ಲೆಕ್ಕಾಚಾರ ತಂದಿರ್ತೀರ. ಎಲ್ಲ ಯಾರ್ಯಾರ ಜೊತೆಗಿರುತ್ತೆ, ಈಗ ನಿಮ್ಮ ಹುಟ್ಟಿರ್ತಕ್ಕಂಥ ಸಮಯಕ್ಕೆ ಬೇರೆ ಯಾರ್ಯಾರು ಹುಟ್ಟಿರ್ತಾರೆ ಅವ್ರ ಜೊತೆ ಏನು ಲೆಕ್ಕಾಚಾರ ಇರ್ತೀವೋ ಅಷ್ಟಕ್ಕೆ ನೀವು ಕೇಳಿಕೊಂಡು ಲೆಕ್ಕಾಚಾರ ತಂದಿರ್ತೀರಿ. ಹಾಗಾಗಿ ಆ ಒಂದು ಮೂರು ಜನ್ಮ ಬಿಟ್ಟು ನಿಮಗೆ ಅಧಿಕ ಜನ್ಮ ನೀವು ಪಡೆದಿರ್ತೀರ. ಅಧಿಕ ಜನ್ಮದಲ್ಲೆಲ್ಲ ಕೂಡ ಬೇರೆ ಬೇರೆ ಲೆಕ್ಕಾಚಾರ ಇರ್ತವೆ, ಆತ್ಮದ ಹಾವಳಿ ಇರುತ್ತೆ, ದೇಹದಲ್ಲಿ ಬೇರೆ ಬೇರೆ ರೀತಿಯಾದಂಥ ರೋಗ ರುಜಿನಿ ಇತ್ಯಾದಿ ಸಮಸ್ಯೆಗಳು ಕೂಡ ಮುಂದುವರೆದು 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 ಬಂದಿರ್ತಾವೆ. ಹಾಗೇನೆ ಆತ್ಮಗಳು ನಿಮಗೆ ರೋಗ ದೇಹ ಬಿಟ್ಟು ಹೋಗ್ಬೋದು, ಆದರೆ ಆತ್ಮಗಳು ಬಿಟ್ಟು ಹೋಗೋದಿಲ್ಲ. ಆತ್ಮದಲ್ಲಿ ವಾಯುತತ್ವ ಇರುವ ಕಾರಣದಿಂದ ಜನ್ಮದಿಂದ ಜನ್ಮಕ್ಕೆ ರೋಗ ರುಜಿನಗಳು ಕೂಡ ಪಾಸ್ ಆಗ್ತವೆ, ಅಂದರೆ ಬಂದ್ಬಿಡ್ತಾವೆ. ಅದಕ್ಕೆ ನಾವು ಜೀನ್ಸ್ ಅಂತ ಕರಿತೇವೆ, ವಂಶವ ವಂಶಾವಳಿಯ ಕಾಯಿಲೆಗಳು ಅಂತ ಕರಿತೇವೆ, ಇತ್ಯಾದಿ ಒಂದು ಗುರುತು ಮಾಡಲಿಕ್ಕೆ ಮಾರ್ಗಗಳ ಮೂಲಕ, ಮಾತಿನ ಮೂಲಕ ನಾವು ಕರಿತೇವೆ. ಇಲ್ಲಿ ವಿಷಯ ತಿಳಿತಕ್ಕಂಥದ್ದು ಏನಂದರೆ, ಈಗ ಒಂದು ನೀವು ಒಂದು ಮೂರು ಜನ್ಮದ ಲೆಕ್ಕ ಹಾಕಲಿಕ್ಕೆ ತಂದಿದ್ರೆ, ಮೂರು ಜನದ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೊಳ್ಳಿಕ್ಕೆ ತಂದಿದ್ರೆ ಅದಕ್ಕೆ ನೀವು ಪೂಜೆ ಮಾಡಿಸಿದ್ರೆ ಅದಕ್ಕೆ ಪರಿಹಾರ ಆಯಿತು. ಆದರೆ ಇನ್ನೂ ಸಮಯ ಅವಧಿ ಉಳಿದಿದೆಯಲ್ಲ ಈಗಿನ ಜನ್ಮದ ಲೆಕ್ಕಾಚಾರಕ್ಕೆ ದುಷ್ಟ ಜನರು, ದುಷ್ಟಾತ್ಮಗಳು ಎಲ್ಲ ಕೂಡ ಇರ್ತಾವೆ. ಹಾಗಿದ್ಮೇಲೆ ಸಮಸ್ಯೆ ಕೊಡ್ತಕ್ಕಂಥದ್ದು ಸಾಮಾನ್ಯ ಆಗಿಬಿಟ್ಟಿದೆ ಕಲಿಯುಗದಲ್ಲಿ. ಹಾಗಾಗಿ ಆ ಒಂದು ಸಮಸ್ಯೆಗಳ ನಿವಾರಣೆ ಮಾಡಿಕೊಂಡ್ರು ಕೂಡ ಇನ್ನು ಉಳಿದದ್ದು ಯಾವುದು ಬಾಕಿ ಇದೆ? ಮನುಷ್ಯನ ಹಣೆ ಬರಹವೇ ಇದೇ ರೀತಿಯಾಗಿ ಏನು ಏನೇನು ರಚನೆ ಮಾಡ್ಕೊಂಡಿದ್ದಾರೆ ಅದನ್ನೆಲ್ಲ ತಿರುವಳಿ ಮಾಡಿಕೊಂಡು, ಅಂದರೆ ಮುಕ್ತಾಯ ಮಾಡಿಕೊಂಡು ಇಲ್ಲಿಂದ ಮತ್ತೆ ಮೇಲಕ್ಕೆ ಹೋಗ್ತಕ್ಕಂಥದ್ದು ಅವಿನಾಶಿ ಜನ್ಮ, ಅವಿನಾಶಿ ಜೀವನ, ಆತ್ಮದ ಪಯಣ ಅಲ್ಲಿಗೆ ಹೋಗ್ತಕ್ಕಂಥದ್ದು. ಹಾಗಾಗಿ ಯಾವುದು ಬಾಕಿ ಇರುತ್ತೆ, ಯಾವುದು ಇನ್ನೂ ಕೂಡ ನಿಮ್ಮ ಪೂಜೆ ಕೈಂಕರ್ಯಗಳು, ಜಪ ತಪ ಇತ್ಯಾದಿ, ಹೋಮ ಹವನ ಇತ್ಯಾದಿ ಇದೆಲ್ಲ ಮಾಡಿಸಿಯೂ ಕೂಡ ಇನ್ನೂ ಮಿಗಿಲಾಗಿ ಉಳಿದಿರುತ್ತಲ್ಲ ಯಾವ ಸಮಸ್ಯೆ ಯಾವ್ಯಾವುದೋ ಜನ್ಮದ್ದು, ಅದು ನಿಮಗೆ ಬಾಧೆಯನ್ನು ಕೊಡ್ತಾ ಇರುತ್ತೆ. ಇದರಲ್ಲಿ ವಿಶೇಷವಾಗಿ ನಾವು ಯಾವಾಗ ಗಮನಿಸ್ಬೋದು, ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ ದೇಹದ ಅಡಿಯಿಂದ ಮುಡಿಯುವರೆಗೂ, ಅಂದರೆ ತಲೆ ಕೂದಲಿನಿಂದ ಕೂಡ ಕಾಲಿನ ಉಂಗಷ್ಟದವರೆಗೂ ಕೂಡ ಅದು ಕ್ಲೀನ್ ಆಗುತ್ತೆ. ಇಡೀ ಬಾಡಿ ಪ್ಯೂರಿಫೈ ಆದ ರೀತಿಯಾಗಿ ಪ್ಯೂರ್ ಆಗ್ತಾ ಹೋಗುತ್ತೆ. ರಕ್ತ, ಮಾಂಸ, ಮಜ್ಜ, ಮೂಳೆ ಹಾಗೆ ತಲೆ ಕೂದಲಿಂದ ಹಿಡಿದು ಉಗುರಿನವರೆಗೂ, ಕಣ್ಣಿನ ರೆಪ್ಪೆವರೆಗೂ ಕೂಡ ಉಳಿಯೋದಿಲ್ಲ. ಪ್ರತಿಯೊಂದು ಶುದ್ಧವಾಗುತ್ತೆ. ಆ ಶುದ್ಧವಾಗ್ತಕ್ಕಂಥ ಸಂದರ್ಭದಲ್ಲಿ ಏನು, ಕೊಳಕು ಬಟ್ಟೆಯನ್ನು ನಾವು ಒಗೆದಂತೆ ಈ ದೇಹ ಕೂಡ ಶುದ್ಧ ಆಗುತ್ತೆ. ಉಜ್ಜಬೇಕು, ಕ್ಲೀನ್ ಮಾಡಬೇಕು. ಹಾಗಾಗಿ ಏನಾಗುತ್ತೆ, ಒಳಗಡೆ ಯಾವುದು ಕೊಳಕಿರುತ್ತೆ ಅದು ಬಾಧೆಯನ್ನು ಕೊಡ್ತಾ ಇರುತ್ತೆ. ಆತ್ಮಗಳ ಹಾವಳಿ ತೊಂದರೆಯನ್ನು ಮಾಡ್ತಾ ಇರ್ತವೆ. ಹಾಗೆ ಒಳಗಡೆ ಯಾವ್ಯಾವ ಜನ್ಮದಿಂದ ಅಂಟ್ಕೊಂಡು ಬಂದಿರುತ್ತೆ ಕಾಯಿಲೆಗಳ ರೂಪದಲ್ಲಿ, ಆತ್ಮಗಳ ರೂಪದಲ್ಲಿ ಏನೇನು ಬಂದಿರ್ತವೆ ಜನ್ ಜನ್ಮದಿಂದ, ಅಂತಹ ಆತ್ಮಗಳು ಬಾಧೆ ಕೊಡಲು ಪ್ರಾರಂಭ ಆಗ್ತವೆ. ಯಾಕೆಂತಂದ್ರೆ ಅವು ಬಿಡುಗಡೆ ಆಗಬೇಕಾಗತ್ತೆ, ಹೊರಗಡೆ ಹೋಗ್ಬೇಕಾಗತ್ತೆ, ಇಲ್ಲ ನಷ್ಟ ಆಗಬೇಕಾಗತ್ತೆ. ಆ ಕಾರಣಕ್ಕೆ ಏನು ಮಾಡ್ತಾವೆ, ದೇಹದಲ್ಲಿ ಬಾಧೆಗಳನ್ನು ಕೊಡ್ತಾವೆ. ಅದರಿಂದಾಗಿ ಇದರಲ್ಲಿ ಎರಡು ರೀತಿಯಾದಂಥ ಅಂಶಗಳನ್ನು ತಿಳಿಬೋದು. ಯಾರು ದೈವಿಕಾಚರಣೆ ಮಾಡೋದೇ ಇಲ್ಲ, ಪೂಜೆ ಕೈಂಕರ್ಯ ಮಾಡೋದೇ ಇಲ್ಲ, ಅಥವಾ ಹೋಮ ಹವನವನ್ನು ನೀವು ಮಾಡಿಸೋದಿಲ್ಲ, ಅಥವಾ ಪರಿಹಾರಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಒಂದು ಧಾರ್ಮಿಕ ಆಚರಣೆಯನ್ನು ನೀವು ಮಾಡೋದಿಲ್ಲ, ಅಂತಹ ಸಂದರ್ಭದಲ್ಲಿ ಏನಾಗಿರುತ್ತೆ, ಆಗ ನೀವು ಗಮನಿಸ್ಬೋದು, ನನಗೆ ಈ ಜನ್ಮದ ಸಮಸ್ಯೆಗಳು ಬಾಧೆ ಕೊಡ್ತಾ ಇದ್ದಾವಂತೆ. ಯಾಕೆಂದರೆ ಯಾವುದೇ ಜನ್ಮದ ಸಮಸ್ಯೆಗಳೇನಿರ್ತವೆ ಎಲ್ಲ ಒಂದೇ ಟೈಮಿಗೆ ಆ ರೀತಿಯಾಗಿ ಒಂದು ದಾಳಿಯನ್ನು ಮಾಡ್ತಕ್ಕಂಥದ್ದು, ಹಲ್ಲೆಯನ್ನು ಉಂಟು ಮಾಡ್ತಕ್ಕಂಥದ್ದು ಅಥವಾ ತೊಂದರೆಯನ್ನು ಕೊಡ್ತಕ್ಕಂಥದ್ದು, ಇದಕ್ಕಷ್ಟೊಂದು ವ್ಯಾಪ್ತಿ ಇರೋದಿಲ್ಲ ಈ ಜೀವನಕ್ಕೆ. ಮನುಷ್ಯನಿಗಿರೋದು ಒಂದು ದೇಹ, ಮನಸ್ಸು ಮತ್ತು ಜೀವನ. ಇದರಲ್ಲಿ ಅವೆಲ್ಲ ಅಷ್ಟು ಸ ಏಕಕಾಲದಲ್ಲಿ ದಾಳಿ ಮಾಡಲಿಕ್ಕೆ ಸಾಕಾಗೋದಿಲ್ಲ, ಸಮಯ ಆಗೋದಿಲ್ಲ. ಆಗ ಅಂಥ ಸಂದರ್ಭದಲ್ಲಿ ನೀವು ತಿಂದಂಥ ಆಹಾರವನ್ನು ಅವು ಕೂಡ ಸೇವನೆ ಮಾಡ್ತವೆ. ನೀವು ತಿಂದಂಥ ಆಹಾರದ ಶಕ್ತಿ ಏನಾಗುತ್ತೆ ಅದನ್ನೇ ಬಳಕೆ ಮಾಡ್ಕೋತಾವೆ. ನಿದ್ದೆ ಏನು ಮಾಡ್ತೀರಾ ಹಾಗೆ ಬ ಮಾಡ್ತಾ ಇರ್ತವೆ. ಆದರೆ ಬೇರೆ ಏನು ಸಮಸ್ಯೆ ಕೊಡಬೇಕು ಬೇರೆ ಸಮಸ್ಯೆ ಕೊಡ್ತಾ ಇರ್ತವೆ. ಈ ಜನ್ಮದವಾಗಿರ್ಬೋದು, ಬೇರೆ ಬೇರೆ ತಾಂತ್ರಿಕ ಕ್ರಿಯೆದಾಗಿರ್ಬೋದು, ಅಥವಾ ದೋಷದ್ದಾಗಿರ್ಬೋದು, ಎರಡು ಮೂರು ಜನ್ಮದ್ದು, ಅವು ನಿಮಗೆ ಸಮಸ್ಯೆ ಕೊಡ್ತಾ ಇರ್ತವೆ. ಏಕಕಾಲದ ಸಮಸ್ಯೆ ಕೊಟ್ಟು ಮನುಷ್ಯ ಸತ್ತೋಗ್ತಾನೆ. ಮನುಷ್ಯ ಸತ್ತೋಗೋದಾದರೆ ಈ ಒಂದು ಮನುಷ್ಯ ಜೀವನದ ರಚನೆ ನಡೆಯೋದೇ ಇಲ್ಲ. ಹಾಗಾಗಿ ಏನಾಗುತ್ತೆ, ಕೆಲವರು ತೊಂದರೆ ಕೊಡ್ತಾ ಇರ್ತಾರೆ, ಆಗೇನು ಮಾಡ್ತಾರೆ ಅದನ್ನು ನಿವಾರಣೆ ಮಾಡ್ಕೊಡ್ತಾರೆ. ಅವರು ಹೋದರು ಅಂದರೆ ಇನ್ನು ಉಳಿದವ್ರಿಗೆ ಸಮಸ್ಯೆ ಆಗ್ಬಿಡುತ್ತಲ್ವ. ನೀವು ಕ್ಲೀನ್ ಆಗ್ತೀರಾ, ದೇವ್ರ ದೇವ್ರ ಬಲ ಸಿಕ್ಕಿರುತ್ತೆ, ದೃಷ್ಟಿ ಸಿಕ್ಕಿರುತ್ತೆ, ದೇವರ ಅನುಗ್ರಹ ಸಿಕ್ಕಿರುತ್ತೆ, ಕೃಪೆ ಸಿಕ್ಕಿರುತ್ತೆ. ಅಂಥ ಸಂದರ್ಭದಲ್ಲಿ ಉಳಿದವ್ರನ್ನೂ ಕೂಡ ಬಿಡೋದಿಲ್ಲ ಭಗವಂತ. ಯಾರು ನಿಮ್ಗೆ ತೊಂದರೆ ಕೊಡ್ತಾ ಇರ್ತಾರೆ, ಬಾಧೆ ಕೊಡ್ತಾ ಇರ್ತಾರೆ, ಹಾಗೆ ದೇಹದಲ್ಲಿ ಗುಪ್ಚುಪ್ಪಾಗಿ ಇರ್ತಾರೆ, ಗಪ್ಚಪ್ಪಾಗಿರ್ತಾರೆ, ಹಿಂದಿನ ಜನ್ಮದಿಂದ ಬಂದಿರ್ತಾರೆ, ಹಿಂಬಾಲಿಸ್ಕೊಂಡು ಬಂದಿರ್ತಾರೆ. ಅಂಥ ಸಂದರ್ಭದಲ್ಲಿ ಏನಾಗುತ್ತೆ, ಅವ್ರಿಗೆ ಜೀವ ಡವ ಡವ ಅನ್ಲಿಕ್ಕೆ ಶುರುವಾಗುತ್ತೆ. ಯಾವಾಗ ನೀವು ಪೂಜೆ ಕೈಂಕರ್ಯಗಳನ್ನು ಬಿಡೋದಿಲ್ಲ ಅಂಥ ಸಂದರ್ಭದಲ್ಲಿ ಅವು ನಿಮಗೆ ಗೊತ್ತಿದ್ರು ಗೊತ್ತಿಲ್ಲದಿದ್ರೂ ಕೂಡ ನಷ್ಟ ಆಗ್ತವೆ. ಆ ಕಾರಣಕ್ಕೆ ಏನು ಮಾಡ್ತವೆ, ಒಂದು ಸಮಸ್ಯೆ ನಿಮಗೆ ಮುಕ್ತಾಯ ಆದಂಗೆ ಮತ್ತೊಂದು ಸಮಸ್ಯೆಗೆ ತೊಂದರೆ ಕೊಡಲು ಪ್ರಾರಂಭ ಮಾಡ್ತಾವೆ. ಆಗ ನೀವೇನು ಅನ್ಕೋತೀರಾ, ನಾವು ಎಲ್ಲೆಲ್ಲೋ ಹೋಗಿ ಪೂಜೆ ಮಾಡಿಸಿದ್ವಿ, ನಾವು ಎಲ್ಲೆಲ್ಲೋ ಹೋಗಿ ಹೋಮ ಹವನ ಮಾಡಿಸಿದ್ವಿ, ಪ್ರತ್ಯಂಗಿರ ಹೋಮ, ಸುದರ್ಶನ ಹೋಮ ಮಾಡಿಸಿದ್ವಿ, ಎಲ್ಲ ಧರ್ಮಸ್ಥಳಕ್ಕೆ ಹೋಗಿ ಬಂದ್ವಿ, ಅಲ್ಲಿಗೆ ಮತ್ತು ತಿರುಪತಿಗೆ ಹೋಗಿ ಬಂದ್ವಿ, ಬೇರೆ ಬೇರೆ ಎಲ್ಲ ಪುಣ್ಯಕ್ಷೇತ್ರಗಳಿಗೆ ಹೋಗಿ ಬಂದ್ವಿ, ಆದರೂ ಏನೂ ಆಗಲಿಲ್ಲ ಅಂತ ಇರ್ತಾರೆ. ಹೀಗೆ ಮಕ್ಕಳಾಗದಿದ್ರು, ಮದುವೆ ಆಗದಿದ್ರು, ಹಾಗೆ ಜಾಬ್ ಸಿಗದಿದ್ರು, ಒಬ್ರು ಗುಣಮುಖ ಆಗದಿದ್ರು ಇದೇ ರೀತಿಯಾದಂಥ ಕಾರಣಗಳಿರ್ತಾವೆ. ಅದನ್ನು ತಿಳಿಬೇಕು. ಹಾಗಾಗಿ ನಿಮ್ಮ ಪೂಜೆ ಫಲ ಅವಶ್ಯವಾಗಿ ಭಗವಂತ ಕೊಟ್ಟಿರ್ತಾನೆ. ಉಳಿದಂಥದ್ದೇನಿರುತ್ತೆ ಅದು ಬಾಧೆ ಕೊಡ್ತಾ ಇರುತ್ತೆ.
ಹಾಗಾಗಿ ಈ ಜನ್ಮದ್ದು ಅಥವಾ ಹಿಂದಿನ ಜನ್ಮದ್ದು ನೀವು ಪೂಜೆ ಕೈಂಕರ್ಯಗಳನ್ನು ಮಾಡಿಕೊಂಡ್ರೆ ಈಗ ತುದಿನಲ್ಲಿ ಯಾವುದು ಬಾಧೆ ಕೊಡೋ ಇರ್ತಾವೆ, ಕ್ಷಿಪ್ರಗತಿಯಲ್ಲಿ ನಿವಾರಣೆ ಆಗೋದು ಯಾವ್ದಿರುತ್ತೆ ಅಂಥದ್ದೆಲ್ಲ ನಿವಾರಣೆ ಆಗ್ತಾ ಇರುತ್ತೆ. ಯಾವುದು ದೀರ್ಘಕಾಲದಿಂದ ಬಂದಿದೆ, ಯಾವುದು ದೀರ್ಘಕಾಲದಿಂದ ನಿಮಗೆ ಬಾಧೆಯನ್ನು ಕೊಡ್ತಾ ಇದೆ ಅಥವಾ ಆ ಒಂದು ಅಡಕವಾಗಿದ್ದಾವೆ, ಅಂತಹ ಸಂದರ್ಭದಲ್ಲಿ ನೀವು ಡಿಫ್ರೆನ್ಸ್ ನೋಡಬೇಕು. ಪೂಜೆ ಕೈಂಕರ್ಯಗಳನ್ನು ಮಾಡ್ಕೋತಾ ಇದ್ದರೆ ಆಗ ಪರಿಹಾರ ಆಗಿದ್ದಾವೆ, ಇವು ಹಿಂದ್ಲಿಂದಾನು ಹಿಂಬಾಲಿಸ್ಕೊಂಡು ಬಂದಿರತಕ್ಕಂಥದ್ದು. ಅದು ಕುಂಡಲಿ ಶಕ್ತಿ ಜಾಗೃತಿ ಆದಾಗ ಏನು ಇಡೀ ಪೂರ್ಣ ದೇಹ ಎಲ್ಲ ಶುದ್ಧೀಕರಣ ಆಗುತ್ತೆ, ಸೂಕ್ಷ್ಮ ಶರೀರ ಶುದ್ಧೀಕರಣ ಆಗುತ್ತೆ, ಕಾರಣ ಶರೀರ ಶುದ್ಧೀಕರಣ ಆಗುತ್ತೆ. ಅಂತಹ ಶುದ್ಧೀಕರಣದಲ್ಲಿ ಇರ್ತಕ್ಕಂಥವು ನಮಗೆ ಬಾಧೆ ಕೊಡ್ತಾ ಇದ್ದಾವೆ, ತೊಂದರೆ ಕೊಡ್ತಾ ಇದ್ದಾವೆ ಅಂತ ತಿಳಿಬೇಕು. ಮನೆಯಲ್ಲಿ ಪೂಜೆ ಮಾಡೋದಾಗಿರ್ಬೋದು, ಧಾರ್ಮಿಕ ಆಚರಣೆಗಳನ್ನು ಮಾಡೋದಾಗಿರ್ಬೋದು, ಸಕಾರಾತ್ಮಕ ಕಾರ್ಯಗಳನ್ನು ಮಾಡೋದಾಗಿರ್ಬೋದು, ದಾನ ಧರ್ಮ ಮಾಡೋದಾಗಿರ್ಬೋದು, ಜನರಿಗೆ ಒಳಿತು ಮಾಡ್ತಕ್ಕಂಥದ್ದಾಗಿರ್ಬೋದು, ಇದೆಲ್ಲವೂ ಕೂಡ ಒಂದು ಯಜ್ಞದಂತೆ ದೇವರ ಕಾರ್ಯವೇ ಆಗಿದೆ, ಸಕಾರಾತ್ಮಕ ಕಾರ್ಯವೇ ಆಗಿದೆ. ಅದರಿಂದಾಗಿ ಅದರ ಫಲ ನಿಮಗೆ ಲಭ್ಯ ಆಗ್ತಾನೇ ಇರುತ್ತೆ, ಅದರಿಂದ ಅನುಕೂಲ ನಿಮಗೆ ಖಂಡಿತ ಆಗ್ತಾನೇ ಇರುತ್ತೆ. ಈ ಜಗತ್ತಿನಲ್ಲಿ ಅಂಥದ್ದು ಯಾವುದೂ ಇಲ್ಲ, ಯಾರು ಒಳ್ಳೆ ಕಾರ್ಯ ಮಾಡ್ತಾರೆ ಅದಕ್ಕೆ ಫಲ ಸಿಗೋದಿಲ್ಲ, ಈ ರೀತಿಯಾಗಿ ಎಲ್ಲೂ ಇಲ್ಲ. ದೈವಿಕ ಆಚೆಗಳ ಆಚರಣೆಗಳನ್ನು ನೀವು ಮಾಡಿದಂಥ ಪಕ್ಷದಲ್ಲಿ ಅದರ ಫಲ ಅವಶ್ಯವಾಗಿ ನಿಮಗೆ ಲಭ್ಯ ಆಗುತ್ತೆ. ಹಾಗಾಗಿ ಯಾವ ಫಲ ನಿಮಗೆ ಲಭ್ಯ ಆಗುತ್ತೆ, ಉಳಿದದ್ದೇನು ತೊಂದರೆ ಕೊಡ್ತಾ ಇದೆ ಅದಿನ್ನೂ ಬಾಕಿ ಇದೆ ಅಂತ ಅರ್ಥ. ಈಗ ಒಂದು ವೇಳೆ ಈ ಜನ್ಮದ್ದೇ ಕೂಡ ಇನ್ಯಾವ್ಯಾವುದಾದ್ರೂ ಬಾಕಿ ಇರ್ಬೋದು, ಅಥವಾ ಪೂರ್ವದಿಂದ ಬಂದಿರ್ತಾವಲ್ಲ, ಬೇರೆ ಬೇರೆ ಜನ್ಮಗಳಿಂದ ಅಂಟ್ಕೊಂಡು ಬಂದಿರ್ತಾವಲ್ವಾ, ಈ ಒಂದು ದೇಹ ಶುದ್ಧ ಆಗಬೇಕು, ಹಾಗೆಯೇ ಸೂಕ್ಷ್ಮ ಶರೀರ ಶುದ್ಧ ಆಗಬೇಕು, ಕಾರಣ ಶರೀರ ಶುದ್ಧ ಆಗಬೇಕು. ಅದರ ನಂತರದಲ್ಲೇ ಯಾವುದು ಬಾಧೆಗಳಿರೋದಿಲ್ಲ ದೇಹಕ್ಕೆ, ಮನಸ್ಸಿಗೆ ಬಾಧೆ ಇರೋದಿಲ್ಲ, ಸೂಕ್ಷ್ಮ ಶರೀರಕ್ಕೆ ಬಾಧೆ ಇರೋದಿಲ್ಲ, ಕಾರಣ ಶರೀರಕ್ಕೆ ಬಾಧೆ ಇರೋದಿಲ್ಲ. ಸಕಾರಾತ್ಮಕವಾಗಿ ಆಗ್ತೀರಾ, ಮುಕ್ತಿ ಪಡೀಲಿಕ್ಕೆ ದಾರಿಯಾಗುತ್ತೆ, ಕರ್ಮ ಬಂಧನಗಳಿರೋದಿಲ್ಲ, ಕರ್ಮಾತೀತ ಗುಣಾತೀತ ಭಾವಾತೀತರಾಗ್ತೀರಾ, ಬದುಕಿದ್ದಂಗೆ ಕಾಲಾತೀತರಾಗ್ತೀರಾ. ಹಾಗೆಯೇ ಪಂಚತತ್ವದಿಂದ ಪರಮತತ್ವಕ್ಕೆ ಬದಲಾಗ್ತಕ್ಕಂಥ ವಿಧಾನವನ್ನು ನೀವು ಪ್ರಾಪ್ತಿಗೊಳಿಸ್ಕೋತೀರಾ. ಯಾವುದೇ ಕಷ್ಟಗಳಿರೋದಿಲ್ಲ, ದುಃಖ ಇರೋದಿಲ್ಲ, ಭಯ ಇರೋದಿಲ್ಲ, ಆತಂಕ ಇರೋದಿಲ್ಲ, ಸಾವಿಗೆ ಒಂದು ರೀತಿಯಾಗಿ ಏನು ಚಿಂತೆ ಇತ್ಯಾದಿ ಯಾವುದು ಕೂಡ ನಿಮಗೆ ಇರೋದಿಲ್ಲ. ಈ ರೀತಿಯಾಗಿ ಮುಕ್ತವಾಗಿಬಿಡ್ತೀರಾ. ಇದು ದೀರ್ಘಕಾಲದಿಂದ ಬಂದು ನೀವು ಈ ಭೂಮಂಡಲದ ಒಂದು ಸಂಬಂಧ ಎಂಬತಕ್ಕಂಥದ್ದೇನಿದೆ, ಅಟ್ಯಾಚ್ಮೆಂಟ್ ಅಂತ ಏನಿದೆ, ಅದನ್ನು ನೀವು ಡಿಟ್ಯಾಚ್ಮೆಂಟ್ ಮಾಡ್ಕೊಳ್ತಕ್ಕಂಥದ್ದು. ಆ ಸಂಬಂಧ ಏನಿದೆ ಇಲ್ಲಿ ಬಂದು ನೀನು ನೆಲೆಸಿದ್ದೀರಾ, ಅದನ್ನು ನೀವು ಮುಕ್ತಾಯಗೊಳಿಸ್ಕೊಳ್ತಕ್ಕಂಥದ್ದು ಮತ್ತು ಇಲ್ಲಿಂದ ಬೇರೆ ಕಡೆಗೆ ಪರಿವರ್ತನೆ ಆಗ್ತಕ್ಕಂಥ ಸಂದರ್ಭದಲ್ಲಿ ದೀರ್ಘಕಾಲವಾಗಿ ಇರ್ತಕ್ಕಂಥ ಬಂದಿರತಕ್ಕಂಥ ಸಮಸ್ಯೆಗಳೇನಿದ್ದಾವೆ ಅವು ಕೂಡ ನಿಮಗೆ ಬಾಧೆ ಕೊಡ್ತಾ ಇರ್ತವೆ. ನೀವು ಕ್ಲೀನ್ ಆಗ್ತಾ ಇರ್ತೀರಾ. ಅದರಿಂದಾಗಿ ನಿಮಗೆ ಗೊತ್ತಿದ್ರೂ ಗೊತ್ತಿಲ್ಲದೇ ಇದ್ರೂ ನೀವು ಆಹಾರ ತಿಂದ್ಬಿಟ್ಟಿದ್ದೀರಾ, ಅದು ನೀವು ಜೀರ್ಣ ಆಗಲಿ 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 ಅಂತ ಹೇಳಿದ್ರೂ ಜೀರ್ಣ ಆಗುತ್ತೆ. ಜೀರ್ಣ ಆಗೋದು ಬೇಡ ಅಂತ ಅಲ್ಲ, ಸುಮ್ಮನೆ ನೀವಿದ್ರೂ ಕೂಡ ಜೀರ್ಣ ಆಗುತ್ತೆ. ಹಾಗೆ ಶರೀರದಲ್ಲಿರ್ತಕ್ಕಂಥದ್ದು ನೀವು ಧಾರ್ಮಿಕ ಕಾರ್ಯಗಳನ್ನು ಮಾಡ್ತಾ ಇದ್ದರೆ ಅವು ಕೂಡ ಕ್ಲೀನ್ ಆಗ್ತಾ ಇರ್ತವೆ. ಆಗ ನಿಮಗೆ ಬಾಧೆಗಳು, ಸಮಸ್ಯೆಗಳು, ಇನ್ನಿತರ ಒಂದು ರೀತಿಯಾಗಿ ಮನುಷ್ಯನಿಗೆ ಯಾವ್ಯಾವ ಕಷ್ಟ ಕಾರ್ಪಣ್ಯಗಳು ಬರ್ತಾ ಇರ್ತವೆ ಅಂತ ಕಷ್ಟಗಳು ಬರ್ತಾ ಇರ್ತವೆ. ಹೀಗೆ ನೀವು ಡಿಫ್ರೆನ್ಸನ್ನು ತಿಳಿಬೋದು. ನಿಮ್ಮ ಪೂಜೆ ಕೈಗಳ ಪೂಜೆ ಕೈಂಕರ್ಯಗಳನ್ನು ಮಾಡ್ತಾ ಇದ್ದರೆ ಅದು ಫಲ ನಿಮ್ಗೆ ಸಿಕ್ಕೇ ಸಿಗುತ್ತೆ, ಪರಿಹಾರ ಆಗುತ್ತೆ. ಇನ್ನೂ ಕೂಡ ಬಾಕಿ ಉಳಿದಿದ್ದಾವಂತ ಅರ್ಥ. ಏನೋ ಸ್ವಲ್ಪ ಪರವಾಗಿಲ್ಲ, ಪೂಜೆ ಮಾಡಿಸಿದ್ವಿ ಸ್ವಲ್ಪ ಪರವಾಗಿಲ್ಲ, ಇನ್ನೊಂದು ಸಾರಿ ಮಾಡಿಸ್ಬೇಕಂತೀರ. ಹಾಗೆ ಇನ್ನೊಂದು ಸಾರಿ ಧಾರ್ಮಿಕ ಆಚರಣೆಗಳನ್ನು ನೀವು ಮಾಡಿಸ್ತಾ ಇರ್ಬೇಕು. ಸ್ವಲ್ಪ ಪರವಾಗಿಲ್ಲ ಅಂದರೆ ಕಾರ್ಯ ಮಾಡಿದೆ, ಅಷ್ಟಕ್ಕೆ ಏನು ಕ್ಲೀನ್ ಆಗಬೇಕು ಅಥವಾ ಏನು ಪರಿಹಾರ ಆಗಬೇಕು ಅದಕ್ಕೆ ಸಂಬಂಧಪಟ್ಟಂತೆ ನೀವು ಅಷ್ಟು ಆಚರಣೆ ಮಾಡಿದ್ದೀರಿ ಅಂತ ಅರ್ಥ. ಅಂದರೆ ಸ್ವಲ್ಪ ಆಗಿದೆ ಅಂದರೆ ಜಾಸ್ತಿ ಆಗೋದಿಲ್ವ ಪರಿಹಾರ? ಖಂಡಿತ ಆಗುತ್ತೆ. ಆ ರೀತಿಯಾದಂಥ ಧಾರ್ಮಿಕ ಆಚರಣೆಗಳನ್ನು ನೀವು ಮುಂದುವರ್ಸ್ಕೊಂಡು ಮುಂದುವರ್ಸ್ಕೊಂಡು ಹೋದಂಗೆ ಸಮಸ್ಯೆಗಳು ನಿವಾರಣೆ ಆಗ್ತವೆ. ಯಾವ್ದು ಬಾಕಿ ಉಳಿದಿರುತ್ತೆ ಅದು ಮಾತ್ರ ನಿಮ್ಗೆ ಬಾಧೆ ಕೊಡಲಿಕ್ಕೆ ಸಾಧ್ಯ. ಎಲ್ಲಿ ಬ ಮನುಷ್ಯ ಭಗವಂತನಲ್ಲಿ ಶರಣಾಗತರಾಗ್ತಾರೆ, ಅದರ ನಂತರದಲ್ಲಿ ಪುನಃ ಮತ್ತೆ ಬಾಧೆ ಮಾಡ್ಕೊಳ್ತಕ್ಕಂಥ ಬುದ್ಧಿ ಕೊಡೋದಿಲ್ಲ, ಆಚರಣೆ ಕೊಡೋದಿಲ್ಲ, ಕಾರ್ಯಗಳನ್ನು ಕೊಡೋದಿಲ್ಲ. ಈ ಬಗ್ಗೆ ನಿಮಗೆ ನಂಬಿಕೆ ಇರಲಿ. ಭಗವಂತನ ನಂಬಿ ಕೆಟ್ಟವರಿಲ್ಲ, ಭಗವಂತನ ಮನೆಯಲ್ಲಿ ಬೆಳಕಿದೆ ಎಂಬತಕ್ಕಂಥದ್ದನ್ನು ಅರ್ಥಕೊಳ್ಳಿ. ಕುಂಡಲಿ ಶಕ್ತಿ ಜಾಗೃತಿಯಲ್ಲಿ ಪೂರ್ಣವಾಗಿ ಶುದ್ಧವಾದ ನಂತರ ಮನುಷ್ಯನಿಗೆ ರೋಗಗಳಿಂದ ಮುಕ್ತ, ಮಾನಸಿಕ ಸಮಸ್ಯೆಗಳಿಂದ ಮುಕ್ತ, ಜೀವನದ ಇತರ ಯಾವುದೇ ಸಮಸ್ಯೆಗಳು ಕೂಡ ಇರೋದಿಲ್ಲ, ಆ ಸಮಸ್ಯೆಗಳಿಂದಲೂ ಕೂಡ ಮುಕ್ತ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ದೇಹದಲ್ಲೇ ಆತ್ಮಗಳ ಸಮಸ್ಯೆ ಇದ್ದರೆ ಅದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು ಮಾಡಿದ್ರೆ ಆತ್ಮಗಳ ಸಮಸ್ಯೆ ನಿವಾರಣೆ ಆಗುತ್ತೆ. ಮನೆಯಲ್ಲೇ ಖಂಡಿತ ಇದ್ದೇ ಇರ್ತವೆ. ಆ ದೇಹದಲ್ಲಿ ಇದ್ಮೇಲೆ ಆ ಮನೆಗೂ ಕೂಡ ನೀವು ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಧೂಪದ ಪೌಡರ್ ಹಾಕೊಳ್ಳೋದ್ರಿಂದ ಮನೆಯಲ್ಲಿ ಕೂಡ ಇರಲಿಕ್ಕಾಗೋದಿಲ್ಲ, ಹೊರಗಡೆ ಹೋಗೋದು ಅಥವಾ ನಷ್ಟ ಆಗೋದು ಇಂಥ ಕಾರ್ಯಗಳೆಲ್ಲ ನಡೀತಾ ಭಗವಂತನಲ್ಲಿ ಸಂಕಲ್ಪ ಮಾಡಿ ಪ್ರಾರ್ಥನೆ ಮಾಡಿ ಇದನ್ನು ಹಾಕೊಳ್ಳಿ. ಹಾಗೆ ಎರಡು ಎರಡು ರೀತಿಯಾಗಿ ಪೌಡ್ರಲ್ಲಿ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ನೀವು ಮನೆಯಲ್ಲಿ, ಅಂಗಡಿಗಳು, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೋಬೋದು. ಹಣಕಾಸಿನ ಅನುಕೂಲ ಆಗ್ತದೆ, ಅವರುಗಳ ಕೈಗೂಡದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡ್ರ್ ಇದೆ. ಆಯಿಲ್ ಆತ್ಮದ ಸಮಸ್ಯೆಗೆ ಇರ್ತಕ್ಕಂಥದ್ದು, ಆತ್ಮ ಸಮಸ್ಯೆ ನಿವಾರಣೆ ಆಗ್ತವೆ. ಅದರಿಂದ ರೋಗ ರುಜಿನಗಳು, ದೇಹದಲ್ಲಿ ಬಾಧೆಗಳು, ಅಂಗಾಂಗಗಳಲ್ಲಿ ಸಮಸ್ಯೆಗಳು, ಉಸಿರಾಟಕ್ಕೆ ಸಮಸ್ಯೆ, ತಲೆ ಕೂದಲಿಗೆ ಹಚ್ತಕ್ಕಂಥ ಆಯಿಲಿಂದ ತಲೆ ಕೂದಲಲ್ಲಿ ಉದುರೋಗ್ತಕ್ಕಂಥದ್ದು ಅಥವಾ ತುರ್ಕಿ ಬರ್ತಕ್ಕಂಥದ್ದು, ಕಜ್ಜಿ ಬರ್ತಕ್ಕಂಥದ್ದು, ನೀರ್ಗಜ್ಜಿ ಬರ್ತಕ್ಕಂಥದ್ದು, ಡ್ಯಾಂಡ್ರಫ್ ಆಗ್ತಕ್ಕಂಥದ್ದು, ಕೂದಲೆಲ್ಲ ಶುಷ್ಕವಾಗ್ತಕ್ಕಂಥದ್ದು ಇತ್ಯಾದಿ ಸಮಸ್ಯೆಗಳೇನು ಕಂಡು ಬರುತ್ತೆ, ಆ ಸಮಸ್ಯೆಗಳ ನಿವಾರಣೆಗೆ ತಲೆಗೆ ಹಚ್ತಕ್ಕಂಥ ಆಯಿಲ್ ಇದೆ. ಮೈಗೆಯಲ್ಲಿ ಉಂಟಾಗ್ತಕ್ಕಂಥ ರೋಗ ರುಜಿನಿ, ಊತ ಇತ್ಯಾದಿ ನೋವು ಸಮಸ್ಯೆಗಳೇನಾಗ್ತವೆ ಅಂತ ಸಮಸ್ಯೆ ನಿವಾರಣೆಗೆ ದೇಹಕ್ಕೆ ಹಚ್ಚೋ ಆಯಿಲ್ ಇದೆ. ಇದನ್ನು ಬಳಸಿದರೆ ಪ್ರಯೋಜನ ಪಡೆಯಬಹುದು. ಹಾಗೆ ಉಳ್ಕಲ್ ನೋವಿಗೆ ಸಂಬಂಧಪಟ್ಟಂಥ ಔಷಧಿ ಕೂಡ ಲಭ್ಯ ಇದೆ. ಹನ್ನೆರಡು ವರ್ಷದ ಒಳಪಟ್ಟಂಥ ಮಕ್ಕಳಿಗೆ ಬಾಲ ಬಾಲಕರ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಹಾಗೆಯೇ ಮದ್ದು ಹಾಕಿದರೆ ಮದ್ದಿನ ಸಮಸ್ಯೆ ನಿವಾರಣೆಗೆ ಔಷಧಿ ಲಭ್ಯ ಇದೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಹಾಗೆಯೇ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಹಸ್ತ ಸಾಮುದ್ರಿಕ, ಅಂಗಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿ ಶಕ್ತಿ ಜಾಗ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಆಲ್ ಎಂಬತಕ್ಕಂಥ ಬಟನ್ನ ಕ್ಲಿಕ್ ಮಾಡಿದ್ರೆ ನಾವು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ಲಭ್ಯ ಆಗ್ತವೆ. ಎಲ್ಲ ವೀಡಿಯೋಸ್ಗಳನ್ನ ಕೂಡ ನೀವು ವೀಕ್ಷಿಸ್ಬೋದು. ನಿಮಗೆ ಅದು ಮಾಹಿತಿಯಿಂದ ಕೂಡಿದೆ ಅಂತ ಅನಿಸಿದ್ರೆ ಬೇರೆಯವ್ರಿಗೂ ಕೂಡ ಈ ಒಂದು ಅನುಕೂಲವನ್ನು ಲಭ್ಯಗೊಳಿಸಲು ವಿಡಿಯೋವನ್ನು ಶೇರ್ ಮಾಡ್ಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.